ದೇವರ ಅತಿ ಪರಿಶುದ್ಧವಾದಂಥ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಶುಭವಾರ್ತೆಯ ಸಂದೇಶದ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಮತ್ತೊಂದು ಆವರ್ತಿ ಭೇಟಿ ಮಾಡೋದರಲ್ಲಿ ನಾನು ತುಂಬ ಸಂತೋಷವುಳ್ಳವನಾಗಿದ್ದೇನೆ. ಇವತ್ತಿನ ಒಂದು ಶುಭವಾರ್ತೆಯ ಒಂದು ಸಂದೇಶಕ್ಕಾಗಿ ಆರಿಸಿಕೊಂಡಂಥ ವೇದವಾಕ್ಯ ಲೂಕನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಅದರಲ್ಲಿ ಏಳನೇ ವಾಕ್ಯವನ್ನು ವೇದ ಪುಸ್ತಕದಲ್ಲಿ ನಾನು ಓದ್ತೇನೆ. ಅದರಂತೆ ದೇವರ ಕಡೆಗೆ ತಿರುಗಿಕೊಳ್ಳುವುದಕ್ಕೆ ಅವಶ್ಯವಿಲ್ಲದ ತೊಂಬತ್ತೊಂಬತ್ತು ಮಂದಿ ನೀತಿವಂತರಿಗಿಂತ ದೇವರ ಕಡೆಗೆ ತಿರುಗಿಕೊಳ್ಳುವ ಒಬ್ಬ ಪಾಪಿಯ ವಿಷಯವಾಗಿ ಪರಲೋಕದಲ್ಲಿ ಸಂತೋಷ ಉಂಟಾಗುವುದೆಂದು ನಿಮಗೆ ಹೇಳುತ್ತೇನೆ. ಇಲ್ಲಿ ಕರ್ತನಾಗಿರುವಂಥ ಯೇಸು ಕ್ರಿಸ್ತು ದೇವರ ಕಡೆಗೆ ತಿರುಗಿಕೊಳ್ಳುವಂಥ ಒಂದು ಪಾಪಿಯ ವಿಷಯದಲ್ಲಿ ಪರಲೋಕ ರಾಜ್ಯದಲ್ಲಿ ಉಂಟಾಗುವಂಥ ಒಂದು ಸಂತೋಷವನ್ನು ಕುರಿತಾಗಿ ವ್ಯಕ್ತವಾಗಿ ಯೇಸು ಸ್ವಾಮಿ ತಿಳಿಸ್ತಾ ಇದ್ದಾರೆ. ಯೇಸು ಸ್ವಾಮಿ ಒಂದು ಸಾಮ್ಯವನ್ನು ಆಮೆ ಸ್ತೋತ್ರ ಜನಗಳಿಗೆ ತಿಳಿಸಿ ಹೇಳ್ತಾ ಇರುವಂಥ ಸಂದರ್ಭದಲ್ಲಿ ನೂರು ಕುರಿಗಳಿದೆ. ಆ ನೂರು ಕುರಿಗಳಲ್ಲಿ ಒಂದು ಕುರಿ ತಪ್ಪಿಸ್ಕೊಂಡು ಹೋಗಿರುತ್ತೆ. ಆ ಒಂದು ಕುರಿ ತಪ್ಪಿಸ್ಕೊಂಡು ಹೋಗಿರುವಂಥ ಸಮಯದಲ್ಲಿ ಕುರುಬನಾಗಿರುವಂಥ ವ್ಯಕ್ತಿಗೆ ತೊಂ ಬಾಕಿ ತೊಂಬತ್ತೊಂಬತ್ತು ಕುರಿಗಳು ಗೂಡು ಸೇರಿದ್ರೂ ಕೂಡ ಆ ಒಂದು ಕುರಿಗೋಸ್ಕರವಾಗಿ ಅವನು ಆಮೆ ಸ್ತೋತ್ರ ಹುಡುಕಾಟವನ್ನು ನಡೆಸ್ತಾನೆ. ಅದರಲ್ಲಿ ವ್ಯಕ್ತವಾಗಿ ನಮಗೆ ಕಾಣೋದಕ್ಕೆ ಸಾಧ್ಯ ಕುರುಬನ ಒಂದು ಕಾಳಜಿ, ಕುರುಬನ ಒಂದು ಜವಾಬ್ದಾರಿ. ಆ ಕುರುಬನಿಗೆ ಬೇಕಾಗಿದ್ದರೆ ಆ ಒಂದು ಕುರಿಗೋಸ್ಕರ ಅಷ್ಟು ದೂರ ಹೋಗಬೇಕಾ? ಆ ಒಂದು ಕುರಿಗೋಸ್ಕರ ಆಮೇಲೆ ಸ್ತೋತ್ರ ಕಾಡೆಲ್ಲ ಅಲಿಬೇಕಾ? ಆ ಒಂದು ಕುರಿ ಇಷ್ಟೊತ್ತಿಗಾಗಲೇ ಆಮೇಲೆ ಸ್ತೋತ್ರ ಕಾಡು ಮೃಗದ ಕೈಲಿ ಸಿಕ್ಕಿ ಅದು ನಷ್ಟವಾಗಿರ್ತದೆ, ಮತ್ತೆ ಅಷ್ಟು ದೂರ ಹೋಗಿ ವ್ಯರ್ಥ ಆಗಬಾರ್ದು ಅಂತೇಳಿ ಆಮೇಲೆ ಸ್ತೋತ್ರ ಪ್ರೈಸಲೋಳ ಕುರುಬನು ಚಿಂತಿಸ್ತಾನೆ. ಸಾಧಾರಣವಾಗಿ ಎಲ್ಲ ಕು ಆಮೇಲೆ ಸ್ತೋತ್ರ ಕುರು ಕುರಿಗಳನ್ನು ಕಾಯುವಂಥ ವ್ಯಕ್ತಿಗಳು ಇವತ್ತಿನ ದಿವಸದಲ್ಲಿ ಕುರುಬರು ಚಿಂತಿಸುವಂಥ ಒಂದು ಇದ್ದಾನೆ. ಆದರೆ ಈ ಒಂದು ಕುರುಬನಿಗೆ ಆ ಒಂದು ಕುರಿ ನಷ್ಟವಾದ್ರೂ ಕೂಡ ಆಮೇಲೆ ಸ್ತೋತ್ರ ವೇದನೆ, ನಿರಾಶೆ ಆಮೇಲೆ ಸ್ತೋತ್ರ ಉಂಟು. ಆದರೆ ಈ ಕುರುಬ, ಕ್ರಿಸ್ತನೆಂಬ ಕುರುಬ, ಒಳ್ಳೆಯ ಕುರುಬ ಯೇಸು ಕ್ರಿಸ್ತು. ಆಗ ಈ ಕುರುಬ ಬಾಕಿ ತೊಂಬತ್ತೊಂಬತ್ತು ನೀತಿವಂತರಿಗಿಂತ ಆ ಒಂದು ಪಾಪಿಯ ವಿಷಯದಲ್ಲಿ ಭಾರ ಪಡುವಂಥ ಒಂದು ಕುರುಬ.
ಯಾಕೆಂತಂದರೆ ಅದು ತಪ್ಪಿಸ್ಕೊಂಡು ಆ ಕೂಟವನ್ನು ಬಿಟ್ಟು ತಪ್ಪಿಸ್ಕೊಂಡು ಹೋಗೋದಕ್ಕೆ ಮುಖ್ಯ ಕಾರಣ ಉಂಟು. ಆ ಒಂದು ಕುರಿ ತಪ್ಪಿಸ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಆ ಕುರಿಗೆ, ಆ ಕುರಿ ಮಂದೆಯ ಒಳಗಡೆ ನೀತಿವಂತರ ಜೊತೆಯಲ್ಲಿ ಆಗ ಕುರುಬನು ತೋರಿಸುವಂಥ ಸ್ಥಳದಲ್ಲಿ ಹೋಗಿ ಆಹಾರವನ್ನು ತಿನ್ನೋದಕ್ಕೆ ಅಥವಾ ಹುಲ್ಲನ್ನು ತಿನ್ನೋದಕ್ಕೆ ಆ ಕುರಿಗೆ ಬೇಸರವಾಗಿತ್ತು. ನಾವು ಯಾವಾಗಲೂ ಕೂಡ ಮನೆಯಲ್ಲಿ ಅಡುಗೆ ಮಾಡುವಾಗ ಹೆಂಡತಿ ಅಡುಗೆ ಮಾಡಿ ಬಡಿಸುವಂಥದ್ದು ದಿವಸ ಟೊಮೆಟೊ ಗೊಜ್ಜು ಅನ್ನ, ದಿವಸ ಮೊಸರನ್ನ, ದಿವಸ ಅನ್ನ ಸಾಂಬಾರು, ಆ ರೀತಿಯಲ್ಲಿ ಇತ್ತು ಅಂತಂದರೆ ಮನೆಯಲ್ಲಿರುವಂಥ ಗಂಡನಿಗೆ ತಿನ್ನೋದಕ್ಕೆ ಬೋರ್ ಹೊಡೆದು ಅವನೇನು ಮಾಡ್ತಾನೆ, ಮನೆಗೆ ಬರದೆ ಹೊರಗಡೆನೇ ಹೋಟೆಲ್ನಲ್ಲಿ ಚಿಕನ್ ಬಿರಿಯಾನಿನೋ ಮಟನ್ ಬಿರಿಯಾನಿನೋ ಯಾವುದೋ ಒಂದು ತಿಂದು ಹೊಟ್ಟೆ ತುಂಬಿಸ್ಕೋತಾನೆ. ಯಾಕೆ? ಅವನ ಆಸೆ ಪಟ್ಟಂತೆ ಅವನ ರುಚಿಕರವಾದಂಥ ಒಂದು ಆಹಾರ ಅಲ್ಲಿ ಸಿಕ್ಕೋದಿಲ್ಲ. ಆದರೂ ಸಾಧಾರಣವಾದಂಥ ಒಂದು ಫುಡ್ ಆದ್ರೂ ಕೂಡ, ಸಾಧಾರಣವಾದಂಥ ಒಂದು ಆಹಾರವಾಗಿದ್ರೂ ಕೂಡ ಕೆಲವರೆಲ್ಲ ಮನೆಯಲ್ಲೇ ಊಟ ಮಾಡೋದಕ್ಕೆ ಆಸೆ ಪಡ್ತಾರೆ. ಯಾಕೆಂದರೆ ಹೊರಗಡೆ ತಿಂದರೆ ಶರೀರದ ಆರೋಗ್ಯ ಕೆಡ್ತದೆ ಅಂತ ಗೊತ್ತು. ಅದರಿಂದ ಮನೆಯಲ್ಲಿ ಹೆಂಡತಿ ಮಾಡುವಂಥ ಆಹಾರ ಅದನ್ನು ತಿನ್ನುವಂಥ ಸಮಯದಲ್ಲಿ ಆಮೇಲೆ ಸಂತೋಷದಿಂದ ತಿನ್ನುವಾಗ ಅದು ಆರೋಗ್ಯಕ್ಕೆ ಕಾರಣವಾಗ್ತದೆ. ಆದರೆ ಮನೆ ಊಟ ಇಷ್ಟಪಡದೆ ಹೊರಗಿನ ಊಟ ಕೂಡ ಟೇಸ್ಟ್ ನೋಡೋಣ ಅಂತೇಳಿ ಹೊರಗಿನ ಊಟನ ತಿನ್ನೋದಕ್ಕೆ ಟೇಸ್ಟ್ ನೋಡೋಕ್ಕೆ ಅಂತ ಹೋದರೆ ಕಂಟಿನ್ಯೂಸ್ ಆಗಿ ಆ ಹೊರಗಿನ ಊಟನೇ ತಿಂತಾ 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 ಲಾಸ್ಟಿಗೆ ಅನಾರೋಗ್ಯಕ್ಕೆ ತುತ್ತಾಗಿ ಹಾಸ್ಪಿಟಲ್ನಲ್ಲಿ ಮೂಗಿಗೆ ಪೈಪ್ ಹಾಕ್ಕೊಂಡು ಗ್ಯಾ ಆಮೇಲೆ ಸ್ತೋತ್ರ ಗಾಳಿ ತಗೊಂಡು ಏರ್ ತಗೊಂಡು ಆಕ್ಸಿಜನನ್ನು ತಗೊಂಡು ದುಡ್ಡು ಕೊಟ್ಟು ಆಕ್ಸಿಜನನ್ನು ತಗೊಂಡು ಸ್ತೋತ್ರ ಹಾಸ್ಪಿಟಲ್ನಲ್ಲಿ ತಿಂಗಳುಗಳ ಕಾಲ ಕಳಿಬೇಕಾಗ್ತದೆ. ಅದಕ್ಕಾಗಿ ಪ್ರಿಯ ಮಕ್ಕಳೇ, ಹೊರಗಿನ ಊಟ ನಿಲ್ಲಿಸಿ ಮನೆಯಲ್ಲಿ ತಯಾರು ಮಾಡುವಂಥ ಆಹಾರವನ್ನು ತಿನ್ನಿರಿ. ಆಹಾರವಲ್ಲವಲ್ಲ ನನ್ನ ವಿಷಯ. ಇಲ್ಲಿ ಈ ಕುರಿ ಜೊತೆಯಲ್ಲೇ ಇದ್ದುಕೊಂಡು ಎಲ್ಲರೂ ಇರ್ತಾರಲ್ಲ ಅಂತೇಳಿ ಪ್ರೈಸ್ಗಳು ಬೇರೆ ಕಡೆ ಇದೆ ಆಹಾರವನ್ನು ಹುಡುಕೊಂಡು ಆಮೇಲೆ ಸ್ತೋತ್ರ ತಪ್ಪಿಕೊಂಡು ತಪ್ಪಿಸ್ಕೊಂಡು ಹೋಯಿತು. ಆದರೆ ಕುರುಬ ಕುರಿಗಳನ್ನೆಲ್ಲ ಹೊಡ್ಕೊಂಡು ಕೊಟ್ಟಿಗೆಗೆ ಬಂದಾಗ ಆ ಗೋದಲಿ ಒಳಗೆ ಆಮೇಲೆ ಸ್ತೋತ್ರ ಆ ಒಂದು ಕೊಟ್ಟಿಗೆಯಲ್ಲಿ ಕುರಿಗಳನ್ನು ಒಂದೊಂದಾಗಿ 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 ಎಣಿಸಿ ಎಣಿಸಿ ಬಿಡುವಂಥ ಸಮಯದಲ್ಲಿ ಅದರಲ್ಲಿ ಒಂದು ಕುರಿ ಕಮ್ಮಿಯಾಗಿರುವಂಥದ್ದನ್ನು ಕಂಡಾಗ ಕುರುಬ ಒಂದು ಕುರಿ ಎಲ್ಲೋ ತಪ್ಪಿಸ್ಕೊಂಡಿದೆ ಅನ್ನೋವಂಥದ್ದನ್ನು ತಿಳ್ಕೊಂಡು ಅವನಲ್ಲಿ ಹೇಳಲಿಲ್ಲ, ಆ ಹೋದ್ರೆ ಹೋಯ್ತದೆ, ಅನುಸರಣೆ ಇಲ್ಲದೆ ಇರೋಂಥ ಕುರಿ ಹೋಯ್ತು ಅಂತೇಳಿ ಅವನು ಸಂತೋಷಪಟ್ಟು ಇರೋಂಥ ಕುರಿಗಳನ್ನ ನೋಡ್ಕೊಂಡು ಕೂತ್ಕೊಂಡಿಲ್ಲ.
ನಾವಾಗಿದ್ರೆ ಹಂಗೆ ಮಾಡ್ತಿದ್ವಿ. ಇವತ್ತಿನ ದಿವಸ ಅನೇಕರಿಗೂ ಕೂಡ ಆ ರೀತಿನಲ್ಲಲ್ವ, ಒಬ್ಬನೇನೋ ಒಂದು ಅನುಸರಣೆ ಇಲ್ಲದೇ ಇರುವಂಥ ಕಾರ್ಯವನ್ನು ತೋರಿಸ್ತಾ ಅಂತೇಳಿ ಅವನ ಅನುಸರಣೆ ಇಲ್ಲದೆ ಇರುವಂಥವನು ಅನುಸರಿಸೋದಕ್ಕೆ ಅವನಿಗೆ ಮನಸ್ಸಿಲ್ಲ ಅವನಿಗೆ. ಅದರಿಂದ ಅವನ ಜೀವಿತದಲ್ಲಿ ಆಗಲೇಬೇಕು ಅಂತೇಳಿ ನಾವು ಅಲ್ಲೇ ನಿಂತ್ಕೊಂಡು ಸ್ತೋತ್ರ ಅವನ ಜೀವಿತದಲ್ಲಿ ಏನಾಗ್ತದೆ ನೋಡೋಣ ಅಂತೇಳಿನೇ ಕಾಯ್ಕೊಂಡು ಕೂತಿರ್ತೀವಿ. ಆದರೆ ಈ ಕುರುಬ ಆ ರೀತಿನಲ್ಲಲ್ಲ. ಕುರಿ ತಪ್ಪಿಸ್ಕೊಂಡು ಎಲ್ಲೋ ಹೋಗಿದೆ, ಮತ್ತೆ ಆ ದಾರಿ ಹುಡಿಕೊಂಡು ಬರೋದಕ್ಕೆ ಅದಕ್ಕೆ ಆಗದೆ ಕ್ರೂರ ಮೃಗಗಳ ಕೈಯಲ್ಲಿ ನಾನು ಸಿಕ್ಕಾಕ್ಕೊಂಡು ಸತ್ತೋಗ್ತೀನೇನೋ, ಅನೇಕ ಕ್ರೂರ ಮೃಗಗಳು ಬಂದು ನನ್ನನ್ನು ತಿಂದಾಕ್ಬಿಡ್ತದೇನೋ ಅನ್ನುವಂಥದ್ದು ಆ ಪ್ರಾಣ ಭಯ ಇಟ್ಕೊಂಡು ದಾರಿ ಹುಡುಕ್ತಾ ಇದೆ, ದಾರಿ ಸಿಗ್ತಾ ಇಲ್ಲ. ಆದರೆ ಈ ಕುರಿ ಪ್ರಾಣ ಭಯದಿಂದ ಗೂಡು ಸೇರ್ಕೊಳ್ಳೋದಕ್ಕೆ ಆಮೇಲೆ ಸ್ತೋತ್ರ ದಾರಿ ಹುಡುಕುವಂಥ ಸಮಯದಲ್ಲಿ ಇದು ಹೋಗಬೇಕಾದಂಥ ದಾರಿ ಬಿಟ್ಟು ತಾನಾಗೆ ಒಂಟಿಯಾಗಿ ಹೋಗಿದ್ದರ ನಿಮಿತ್ತ ದಾರಿ ಮರ್ತೋಯ್ತು. ಅದೇ ರೀತಿಯಲ್ಲಿ ಅನೇಕ ಪಾಪಿಗಳು, ಅನೇಕ ಪ್ರೈಸರುಗಳ ವ್ಯಕ್ತಿಗಳು ಲೋಕ ಆಸೆಗಳಲ್ಲಿ ಒಳಗಡೆ ಒಳಪಟ್ಟು, ಲೋಕದ ಮೋಹಗಳಲ್ಲಿ ಒಳಪಟ್ಟು ಸತ್ಯದ ದಾರಿಯನ್ನು ತಿಳಿದಂಥ ವ್ಯಕ್ತಿಗಳು, ಸತ್ಯದ ದಾರಿಯಲ್ಲಿ ನಡೆದಂಥ ವ್ಯಕ್ತಿಗಳು, ಸತ್ಯ ವಾಕ್ಯಗಳನ್ನು ಕೇಳಿ ಅದರ ಪ್ರಕಾರ ನಡ್ಕೊಂಡಂಥ ವ್ಯಕ್ತಿಗಳು ಸೈತಾನನು ತೋರಿಸುವಂಥ ಅಡ್ಡದಾರಿಗಳಲ್ಲಿ ಅವರ ಮನಸ್ಸು ಮಾರ್ಪಟ್ಟು ಸ್ತೋತ್ರ ಸತ್ಯದಾರಿಗಳನ್ನು ಆಮೇಲೆ ಸ್ತೋತ್ರ ಬಿಟ್ಟು ಸ್ವಲ್ಪ ಹೆಜ್ಜೆಗಳನ್ನು ತಿರುಗಿಸಿದಾಗ ಸೈತಾನನು ಸತ್ಯದಾರಿಯನ್ನು ಮುಚ್ಚಿಬಿಡ್ತಾನೆ. ಇನ್ನು ಹೋಗ್ತಾ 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 ಲೋಕದಲ್ಲಿ ಲೋಕದ ದಾರಿಗಳಲ್ಲಿ ಹೋಗಿ ಕಾಣುವಾಗ ಎಲ್ಲ ಅಂದವಾಗಿರ್ತದೆ, ಎಲ್ಲ ಚಂದವಾಗಿರ್ತದೆ, ಎಲ್ಲ ಪ್ರೈ ಆಮೇಲೆ ಸ್ತೋತ್ರ ಮನಸ್ಸಿಗೆ ಇಡಿಸುವಂಥ ಕಾರ್ಯಗಳಾಗಿರ್ತದೆ. ಎಂಟರ್ಟೈನ್ಮೆಂಟ್ ಮಾಡುವಂಥದ್ದು, ದುಂದೌತಣ ಮಾಡುವಂಥದ್ದು, ಎಂಜಾಯ್ ಮಾಡುವಂಥ ಕಾರ್ಯಗಳು, ಮತ್ತು ಕುಡಿಯುವಂಥ ಕಾರ್ಯಗಳು, ಕುಣಿಯುವಂಥ ಕಾರ್ಯಗಳು ಎಲ್ಲವೂ ಕೂಡ ಸೊಗಸು ತಂದು ತರುವಂಥದ್ದಾಗಿರ್ತದೆ. ಆದರೆ ಒಂದು ಸಮಯದಲ್ಲಿ ಅದೆಲ್ಲ ನಮ್ಮನ್ನು ಕೈ ಬಿಟ್ಟು ಹೋಗುತ್ತೆ ಅನ್ನುವಂಥ ಒಂದು ಕಾರ್ಯ ದಾರಿ ತಪ್ಪಿ ಹೋದಂಥ ಒಂದು ವ್ಯಕ್ತಿಗೆ ಗೊತ್ತಾಗೋದಿಲ್ಲ. ಮತ್ತೆ ಅದರಲ್ಲಿ ಹೋಗಿ ಸಮಾಧಾನ ಇಲ್ಲದೆ, ಸಂತೋಷ ಇಲ್ಲದೆ, ಯಾವುದೊಂದು ಕೂಡ ಬಿಡುಗಡೆ ಇಲ್ಲದೆ, ಆಮೇಲೆ ಸ್ತೋತ್ರ ಅಯ್ಯೋ ನಾನು ಬಂದಿದ್ದು ತಪ್ಪಾದ ದಾರಿ ಆಗೋಯ್ತಲ್ಲ ಅಂತೇಳಿ ಅವನು ಪಶ್ಚಾತ್ತಾಪ ಪಟ್ಟು ಅವನು ಹಿಂತಿರುಗಿ ನಾನು ಸತ್ಯದ ದಾರಿ, ನಾನು ಬಿಟ್ಟು ಬಂದ ದಾರಿಗೆ ನಾನು ಹೋಗಬೇಕು ಅಂತೇಳಿ ಅವನು ಹಿಂತಿರುಗಿ ಬರುವಂಥ ಟೈಮಲ್ಲಿ ಈ ಪಾಪದ ಶಕ್ತಿಗಳು ಅವನನ್ನು ಬಿಡೋದಿಲ್ಲ. ಅವನಿಗೆ ಆ ಸತ್ಯದ ದಾರಿಯನ್ನು ಮರೆಸ್ಬಿಟ್ರು. ಯಾಕೆಂತಂದರೆ ಇಷ್ಟು ಪಾಪ ಮಾಡಿದ ನೀನು ಆ ಸತ್ಯದ ದಾರಿ ಒಳಗಡೆ ಹೋಗೋಕ್ಕೆ ನಿನಗೆ ಚಾನ್ಸ್ ಇಲ್ಲ ಅಂತೇಳಿ ಸೈತಾನ ತಡೆದು ಬಿಟ್ಟು ಅವನನ್ನು ನಿರಾಶೆಯಲ್ಲಿ ಕಟ್ಟಿ ಹಾಕಿಟ್ಟಿರ್ತಾನೆ.
ಆದರೆ ಈ ವ್ಯಕ್ತಿಗೆ ನಾನು ಇದರಿಂದ ಹೊರಗಡೆ ಬರಬೇಕು ಅಂತೇಳಿ ಅನೇಕ ಸಂದರ್ಭಗಳಲ್ಲಿ ಅವನು ಪ್ರಯತ್ನ ಮಾಡಿದ್ರೂ ಕೂಡ ಅನೇಕ ಸಮಯಗಳಲ್ಲಿ ಆಗದೆ ಹೋಗುವಂಥದ್ದಾಗಿರ್ತದೆ. ಆದರೆ ಕುರುಬನಾಗಿರುವಂಥ ಕ್ರಿಸ್ತು, ಕುರುಬನಾಗಿರುವಂಥ ಆ ಒಂದು ಯೇಸುಸ್ವಾಮಿ ಆ ಕುರಿಯಾಗಿರುವಂಥ ವ್ಯಕ್ತಿಯ ಮನಸ್ಸಿನ ಒಳಗಡೆ ನಾನು ಮತ್ತೆ ಸತ್ಯದಾರಿಕೆ ಬರಬೇಕು ಅಂತೇಳಿ ಅವನ ಮನಸ್ಸನ್ನು ತಿರುಗಿಸ್ಕೊಂಡದರ ನಿಮಿತ್ತವಾಗಿ ಕುರುಬನು ಅವನ ಹುಡುಕಾಟದಲ್ಲಿ ಇರ್ತಾನೆ. ಅವನ ಪ್ರಾಣಾಪಾಯದಲ್ಲಿ ಸಿಕ್ಕಾಕೊಂಡಿರ್ತಾನೇನೋ, ಆ ಕುರಿ ಪ್ರಾಣಾಪಾಯದಲ್ಲಿ ಸಿಕ್ಕಾಕೊಂಡಿರ್ತದೆ. ಕ್ರೂರ ಮೃಗವು ಅವನನ್ನು ಕೊಂದು ತಿನ್ನೋದಕ್ಕಾಗಿ ಕಾದಿರ್ಬೋದು. ಅವನನ್ನು ಆ ಪ್ರಾಣದ ಭಯದಿಂದ ಆ ಒಂದು ಪ್ರೈಸಗಳ ಕ್ರೂರ ಮೃಗದ ಮೃಗಗಳ ಆಮೆ ಕೈಯೊಳಗಿಂದ ಅವನನ್ನು ಸಂರಕ್ಷಿಸುವುದಕ್ಕಾಗಿ, ಆ ಕುರಿಯನ್ನು ಸಂರಕ್ಷಿಸುವುದಕ್ಕಾಗಿ ಅಥವಾ ಪಾಪಿಯನ್ನು ಸಂರಕ್ಷಿಸುವುದಕ್ಕಾಗಿ ಕುರುಬನಾಗಿರುವಂಥ ಕ್ರಿಸ್ತು ಆಮೆ ಸ್ತೋತ್ರ ಹುಡುಕಿ ಹೊರಡ್ತಾನೆ. ಅದೇ ರೀತಿಯಲ್ಲೇ ಪರಲೋಕದಲ್ಲಿಂದ ಆಮೆ ಸ್ತೋತ್ರ ಪ್ರೈಸಲು ಹಲ್ಲೆಲೂಯಾ ಕರ್ತನಾಗಿರುವಂಥ ಯೇಸು ಕ್ರಿಸ್ತು ಆಮೇಲೆ ಮನುಷ್ಯನಾಗಿ ಭೂಮಿಯಲ್ಲಿ ಪಾಪಿಗಳಾಗಿರುವಂಥ ನಮ್ಮನ್ನು ಹುಡುಕಿ ರಕ್ಷಿಸುವುದಕ್ಕೋಸ್ಕರನೇ ಈ ಲೋಕಕ್ಕೆ ಬಂದದ್ದು. ಆಗ ಕೆಟ್ಟು ಹೋಗಿ ಈ ಕ್ರೂರ ಮೃಗವಾಗಿರುವಂಥ ಪಿಶಾಚನ ಕೈಯೊಳಗಡೆ ಸಿಕ್ಕಾಕ್ಕೊಂಡು ಆಮೆ ಸ್ತೋತ್ರ ಪ್ರಾಣ ನಷ್ಟಪಡುವುದ ಪಡುವುದಕ್ಕಿಂತ ಆಮೆ ಸ್ತೋತ್ರ ಪ್ರೈಸಲು ಹಲ್ಲೆಲೂಯಾ ಆಮೇನ್ ಪ್ರಾಣ ನಷ್ಟಪಡುವುದಕ್ಕೆ ಮಾರ್ಗವಾಗಿರುವಂಥ ಅವಸ್ಥೆಯೊಳಗಿಂದ ನಮ್ಮನ್ನು ಹೊರಗಡೆ ತರೋದಕ್ಕೋಸ್ಕರನೇ ಯೇಸು ಕ್ರಿಸ್ತು ಮನುಷ್ಯನಾಗಿ ಭೂಮಿಯಲ್ಲಿ ಬಂದು ನಮಗೋಸ್ಕರವಾಗಿ ಪ್ರಾಣ ಕೊಟ್ಟದ್ದು. ನಮ್ಮ ಪ್ರಾಣ ಉಳಿಸೋದಕ್ಕೆ ಆತನು ತನ್ನ ಪ್ರಾಣವನ್ನು ನಮಗೋಸ್ಕರವಾಗಿ ಕೊಟ್ಟರು. ಆ ಕುರುಬ ಮತ್ತೆ ಆ ಒಂದು ಕುರಿಗೋಸ್ಕರವಾಗಿ ತನ್ನ ಪ್ರಾಣವನ್ನು ಕೂಡ ಲಕ್ಷಿಸದೆ ಆ ಕುರಿಯನ್ನು ಸಂರಕ್ಷಿಸುವುದಕ್ಕೋಸ್ಕರವಾಗಿ ಅವನ ಕಾಡಿನಲ್ಲಿ ತಿರುಗಿ ಆಮೇಲೆ ಸ್ತೋತ್ರ ಯಾತ್ರೆ ಮಾಡ್ತಾನೆ ಅಂತಂದರೆ ಆ ಒಂದು ಕುರಿಯ ಮೇಲೆ ಯೇಸು ಸ್ವಾಮಿಗೆ ಪ್ರೈಸಲು ಹಲ್ಲೆಲೂಯಾ ಸ್ತೋತ್ರ ಅಥವಾ ಕುರುಬನಿಗೆ ಎಷ್ಟು ಪ್ರೀತಿ ಇದೆ ಅನ್ನುವಂಥದ್ದನ್ನು ನೆನೆಸಿ ನೋಡ್ರಿ. ನಾ ಈ ಶುಭವಾರ್ತೆಯನ್ನು ಗಮನಿಸುವಂಥ ಯಾವುದಾದರೂ ವ್ಯಕ್ತಿಗಳು ಸತ್ಯದಾರಿಯಲ್ಲಿ ಬಂದು ಮಾರ್ಗ ತಪ್ಪಿ ಅಥವಾ ಆಮೇಲೆ ಸ್ತೋತ್ರ ಕರ್ತನನ್ನು ಬಿಟ್ಟು, ಕರ್ತನ ವಾಕ್ಯವನ್ನು ಬಿಟ್ಟು, ಕರ್ತನ ಮಾರ್ಗವನ್ನು ಬಿಟ್ಟು ಹಿಂಜರಿದು ಹೋಗಿರೋದಾದರೆ ಯೇಸು ಸ್ವಾಮಿಯಿಂದ ಅನೇಕ ಅದ್ಭುತಗಳನ್ನು, ಸೂಚಕ ಕಾರ್ಯಗಳನ್ನು, ಮಹತ್ಕಾರ್ಯಗಳನ್ನು ಹೊಂದಿಕೊಂಡು, ಅನುಗ್ರಹಗಳನ್ನು ಹೊಂದಿಕೊಂಡು ಹಿಂತಿರುಗಿ ಹೋಗಿರೋದಾದರೆ, ಹಿಂಜರಿದು ಹೋಗಿರೋದಾದರೆ ಅಂಥ ವ್ಯಕ್ತಿಗಳಿಗೆ ಈ ಸಮಯದಲ್ಲಿ ಹೇಳುವಂಥದ್ದು ಏನಂತಂದರೆ, ನಿನ್ನನ್ನು ಲೋಕ ವಂಚಿಸ್ತದೆ, ಲೋಕದ ಮೋಹಗಳು ವಂಚಿಸ್ತದೆ, ಪಿಶಾಚಿ ನಿನ್ನನ್ನು ವಂಚಿಸ್ತಾನೆ. ನೀನು ಈ ಇಂದು ಈಗಲೂ ಕೂಡ ನೀನು ಹಿಂಜರಿದಂಥ ಅವಸ್ಥೆ ಒಳಗೆ ಇರೋದಾದರೆ ಈ ಸಂದೇಶವನ್ನು, ಈ ಶುಭವಾರ್ತೆಯನ್ನು ಕೇಳ್ತಾ ಇರುವಂಥ ವ್ಯಕ್ತಿ ಜೀವಿತವು, ಯೌವನಸ್ಥನೇ, ಯೌವನ ಸ್ತ್ರೀಯೇ, ವ್ಯಕ್ತಿ ಜೀವಿತ, ಕುಟುಂಬಗಳೇ, ನಿಮ್ಮೊಂದಿಗೆ ಕರ್ತನು ಮಾತಾಡ್ತಾ ಇರುವಂಥದ್ದು, ನಿನ್ನನ್ನು ಆತನು ಪ್ರೀತಿಸ್ತಾನೆ. ನಿನ್ನನ್ನು ಪ್ರೀತಿಸಿನೇ ನಿನ್ನನ್ನು ಹುಡುಕಿ ಬರ್ತಾ ಇದ್ದಾನೆ. ನೀನು ನಶಿಸಿ ಹೋಗಬಾರ್ದು, ಶತ್ರುವಿನ ಕೈಯೊಳಗಡೆ ಸಿಕ್ಕಾಕೊಳ್ಬಾರ್ದು, ದುಷ್ಟನ ಒಂದು ಬಾಯಿಗೆ ನೀನು ತುತ್ತಾಗಬಾರ್ದು. ನಿನ್ನನ್ನು ಸಂರಕ್ಷಿಸುವುದಕ್ಕಾಗಿ ಯೇಸು ನಿನ್ನನ್ನು ಹುಡುಕಿಕೊಂಡು ಬರ್ತಾ ಇದ್ದಾನೆ. ನಿನ್ನನ್ನು ಪ್ರೀತಿಯಿಂದ ಕರೀತಾ ಇದ್ದಾನೆ. ಎಲ್ಲಿದ್ದಿ ನೀನು? ಯಾವೊಂದು ಸ್ಥಳದಲ್ಲಿ ಸಿಕ್ಕಾಕೊಂಡಿದೀಯ? ಯೇಸು ಪ್ರೀತಿಯಿಂದ ಕರೀತಾ ಇದ್ದಾನೆ. ಯೇಸು ಪ್ರೀತಿಯಿಂದ ನಿನ್ನನ್ನು ಆಹ್ವಾನಿಸ್ತಾ ಇದ್ದಾನೆ. ನೀನು ಮಾನಸಾಂತರ ಪಟ್ಟು ಬಾ, ಹಿಂತಿರುಗಿ ಬಾ. ಕರ್ತನು ಖಂಡಿತವಾಗಿ ನಿನ್ನನ್ನು ಬಿಡುಗಡೆ ಕೊಡೋದಕ್ಕೆ ಆತನು ಶಕ್ತಿ ಉಳ್ಳವನಾಗಿದ್ದಾನೆ. ಪ್ರಿಯ ಸಹೋದರ ಸಹೋದರಿ, ನಿನ್ನ ಜೀವಿತ ಎಲ್ಲಿ ಆಗಿದೆ, ನಿನ್ನ ಜೀವಿತ ಯಾವ ಒಂದು ರೀತಿಯಲ್ಲಾಗಿದೆ, ಯಾವ ಒಂದು ಸ್ಥಿತಿಯಲ್ಲಾಗಿದೆ ಅನ್ನುವಂಥದ್ದನ್ನು ಯೇಸು ಅರಿತಿದ್ದಾನೆ. ನೀನು ಹಿಂತಿರುಗಿ ಬರೋದಕ್ಕೆ ನೋಡು. ನಿನ್ನ ಜೀವಿತದಲ್ಲಿ ಪಾಪವು ನಿನ್ನನ್ನು ಕಟ್ಟಿ ಹಾಕಿದೆಯೋ, ಶಾಪದ ಬಂಧನಗಳು ನಿನ್ನನ್ನು ಕಟ್ಟಿ ಹಾಕಿದೆಯೋ, ಆಮೇಲೆ ಅನೇಕ ಪಾಪದ ಪ್ರವೃತ್ತಿಗಳು ನಿನ್ನ ಜೀವಿತದಲ್ಲಿ ಇನ್ಯಾವ ರೀತಿಯಲ್ಲಿ ಯೇಸುವಿನ ಮುಂದೆ ಹೋಗೋದು, ಇನ್ಯಾವ ರೀತಿಯಲ್ಲಿ ಯೇಸುವಿನ ಸನ್ನಿಧಿಯಲ್ಲಿ ನಿಂತ್ಕೊಳ್ಳೋದು, ಯೋಗ್ಯತೆ ನನಗಿದೆಯಾ? ಆಮೇಲೆ ಸ್ತೋತ್ರ, ಯೇಸು ಸ್ವಾಮಿ ನನ್ನನ್ನು ಆಮೇಲೆ ಬಿಡುಗಡೆ ಕೊಡ್ತಾನ, ಯೇಸು ಸ್ವಾಮಿ ನನ್ನನ್ನು ಅಂಗೀಕಾರ ಮಾಡ್ತಾನ ಅಂತೇಳಿ ನಿನ್ನೊಳಗೆ ನೀನು ಅಂದ್ಕೊಂಡು ಸ್ತೋತ್ರ ಒಂದೇ ಜಾಗದಲ್ಲಿ ಕುತ್ಕೋಬೇಡ. ಹಿಂಜರಿದು ಹೋಗಿರುವಂಥ ನೀನು ಮತ್ತೆ ಮಾನಸಾಂತರ ಹೊಂದಿ ಕರ್ತನ ಸಮ್ಮುಖದಲ್ಲಿ ಬರೋದಕ್ಕೆ ನೀನು ಮನಸ್ಸು ಮಾಡು. ವೇದವಾಕ್ಯ ಹೇಳುತ್ತದೆ, ಒಬ್ಬ ಪಾಪಿ ಮಾನಸಾಂತರ ಪಡೋದಾದರೆ ಆమె ಸ್ತೋತ್ರ ಪರಲೋಕದಲ್ಲಿ ಬಹಳ ಸಂತೋಷ ಉಂಟಂತೆ. ನೀನಾಗಿರುವಂಥ ಅವಸ್ಥೆಗಳನ್ನು ನೋಡಿಕೊಂಡು ಭಾರಪಟ್ಟು ಪ್ರೈಸಗಳಲ್ಲಿಯ ಇನಿ ನಾನು ಹೋಗೋದಾದರೆ, ಯೇಸು ಸ್ವಾಮಿಯನ್ನು ಅಂಗೀಕಾರ ಮಾಡೋದಾದರೆ, ಯೇಸು ಸ್ವಾಮಿ ಮಾರ್ಗದಲ್ಲಿ ಮತ್ತೆ ನಾನು ಪ್ರಾರ್ಥನೆಗೆ ಹೋಗೋದಾದರೆ, ಆమె ಸ್ತೋತ್ರ, ನನಗೆ ಗೊತ್ತಿರುವಂಥ ಅನೇಕ ಜನಗಳು ಆಮೇಲೆ ಹಿಂಜರಿದು ಹೋಗಿದ್ದ, ಮತ್ತೆ ಬಂದವು ನೋಡಿವನು ಅಂತೇಳಿ ಜನಗಳು ಹೀಯಾಳಿಸ್ತಾರೆ ಅಂತೇಳಿ, ಆమె ಸ್ತೋತ್ರ, ತಾವು ವಿಶ್ವಾಸಿಗಳು ಪ್ರೈಸುಗಳಲ್ಲಿ ಒಂದು ರೀತಿಯಲ್ಲಿ ತಿಳ್ಕೊಳ್ತಾರೆ ಅಂತೇಳಿ ನಿನ್ನ ಮನಸ್ಸು ಬೇಸರಗೊಂಡು ಆమె ಸ್ತೋತ್ರ ನಿನ್ನ ಜೀವಿತವನ್ನು ನೀನು ಹಾಳು ಮಾಡಿಕೊಳ್ಬೇಡ. ಯೇಸು ನಿನಗೊಂದು ಚಾನ್ಸ್ ಕೊಡ್ತಾ ಇದ್ದಾರೆ. ಯೇಸು ನೀನು ಹಿಂತಿರುಗಿ ಬರೋದಕ್ಕೋಸ್ಕರವಾಗಿ ಒಂದು ಅವಸರವನ್ನು ದೇವರು ಒದಗಿಸಿಕೊಡ್ತಾ ಇದ್ದಾರೆ. ಆ ಅವಸರವನ್ನು ನೀನು ಈ ಸಮಯದಲ್ಲಿ ಉಪಯೋಗಿಸ್ಕೊ. ಮನುಷ್ಯರನ್ನ ನೀನು ನೋಡಬೇಡ, ಮತ್ತೊಬ್ಬರನ್ನು ನೀನು ನೋಡಬೇಡ, ಅಕ್ಕಪಕ್ಕದಲ್ಲಿರುವಂಥವ್ರನ್ನ ನೀನು ನೋಡಬೇಡ. ನೀನಾಗಿದ್ದಂಥ ಅವಸ್ಥೆಗಳಲ್ಲಿ ನೀನು ತಪ್ಪಿ ಹೋಗಿರುವಂಥ, ನೀನು ಮಾಡಿದಂಥ ಕಾರ್ಯಗಳನ್ನು ಕುರಿತು ಅವರ ಮೈಂಡಿನಲ್ಲಿ ಇಟ್ಟುಕೊಂಡು ನಿನ್ನನ್ನು ವಿಧಿಸ್ತಾರೆ. ಆದರೆ ನನ್ನ ಯೇಸು ಕ್ರಿಸ್ತು ನೀನು ಮಾಡಿದ ಯಾವುದೊಂದನ್ನು ಕೂಡ ಸ್ತೋತ್ರ ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಅದನ್ನೆಲ್ಲ ಕೂಡ ಕರ್ತನು ಬೆನ್ನಿಂದ ಕಡೆ ಹಾಕಿರ್ತಾನೆ. ನೀನು ಬರುವುದಕ್ಕೆ ತಯಾರೋ? ನೀನು ಮಾನಸಾಂತರಪಟ್ಟು ಆತನ ಬಳಿಗೆ ಬಂದು ಆತನ ಸಮ್ಮುಖದಲ್ಲಿ ಪಾಪಗಳನ್ನ ಅರಿಕೆ ಮಾಡಿ ಬಿಟ್ಟು ಬಿಡೋದಕ್ಕೆ ನೀನು ತಯಾರೋ? ಕರ್ತನು ಖಂಡಿತವಾಗಿ ನಿಮ್ಮನ್ನು ಆమె ಸ್ತೋತ್ರ ಆಶೀರ್ವದಿಸ್ತಾನೆ, ಅನುಗ್ರಹಿಸ್ತಾನೆ, ಗೌರವಿಸ್ತಾನೆ. ನಿನಗೆ ಅಂತ ಆమె ಸ್ತೋತ್ರ ಒಂದು ಉನ್ನತ ಸ್ಥಾನವನ್ನು ಕರ್ತನಿಟ್ಟಿರ್ತಾನೆ.
ಇವತ್ತಿನ ಸಮಯದಲ್ಲಿ ನಿನ್ನ ಜೀವಿತದ ಒಳಗಡೆ ಕಟ್ಟಿ ಹಾಕಲ್ಪಟ್ಟಂಥ ಅವಸ್ಥೆಗಳು ಇದೆಯೋ? ಕರ್ತನು ಕೇಳ್ತಾ ಇರುವಂಥದ್ದು ಒಂದೇ, ನಿನ್ನ ಮಾನಸಾಂತರ. ನೀನು ದೇವರ ಕಡೆಗೆ ತಿರುಗು, ನಿನ್ನ ಮನಸ್ಸನ್ನು ದೇವರ ಕಡೆಗೆ ತಿರುಗಿಸು, ನಿನ್ನ ಜೀವಿತವನ್ನು ದೇವರ ಕಡೆಗೆ ತಿರುಗಿಸು. ಇದುವರೆಗೂ ಕೂಡ ನಿನ್ನ ಜೀವಿತದಲ್ಲಿ ಬಂದು ಹೋದಂಥ ಎಲ್ಲ ಕೊರತೆಗಳು, ಪಾಪಗಳು, ಆಮೇಲೆ ಸ್ತೋತ್ರ ತಪ್ಪುಗಳು, ನೀನು ಮಾಡಿದಂಥ ಕ್ರೂರ ಕೃತ್ಯಗಳು, ಅದನ್ನೆಲ್ಲ ಯೇಸು ಮನ್ನಿಸುವನಾಗಿದ್ದಾನೆ, ಯೇಸು ಕ್ಷಮಿಸುವನಾಗಿದ್ದಾನೆ. ನಿನ್ನಿಂದ ಎದುರು ನೋಡುವಂಥದ್ದು, ಯೇಸು ಕ್ರಿಸ್ತ ಎದುರು ನೋಡುವಂಥ ಒಂದು ಕಾರ್ಯ, ನಿನ್ನ ಒಂದು ಪಾಪದ ಕುರಿತು ನಿನಗೊಂದು ಪಶ್ಚಾತ್ತಾಪವಾಗಲಿ, ನೀನೊಂದು ಮಾನಸಾಂತರ ಪಡು, ಪರಲೋಕದಲ್ಲಿ ಸಂತೋಷ ಉಂಟು. ಆಗ ನಿನ್ನ ಜೀವಿತದಲ್ಲಿ ಕೂಡ ಜೀವಿತದ ಮುಖಾಂತರವಾಗಿ ನೀನು ಪಡುವಂಥ ಒಂದು ಮಾನಸಾಂತರದ ಮುಖಾಂತರ ಪರಲೋಕದಲ್ಲಿ ಸಂತೋಷ ಉಂಟು. ಪರಲೋಕ ಸಂತೋಷ ಪಡಬೇಕು ಅಂತಂದರೆ ನೀನು ಮಾನಸಾಂತರ ಪಟ್ಟು ಬರಬೇಕು. ಆದರೆ ನೀನು ಮಾಡುವಂಥ ಪಾಪ ಪ್ರವೃತ್ತಿಗಳು, ನೀನು ಮಾಡಿದಂಥ ಪಾಪ ಕೃತ್ಯಗಳು, ಪಾಪದ ಜೀವಿತವು ಯೇಸುವಿಗೆ ದುಃಖವನ್ನು ತರುವಂಥದ್ದಾಗಿದೆ. ಆದರೆ ನೀನು ಮಾನಸಾಂತರಪಟ್ಟು ಯೇಸುವಿನ ಬಳಿಗೆ ಬರುವುದಕ್ಕೆ ನೀನು ತಯಾರಾಗೋದಾದರೆ ಖಂಡಿತವಾಗಿ ಯೇಸು ಸಂತೋಷ ಪಡುವನಾಗಿದ್ದಾನೆ. ಸ್ತೋತ್ರ. ನಿನ್ನನ್ನು ಬಿಡುಗಡೆ ಕೊಡುವುದಕ್ಕೋಸ್ಕರವಾಗಿಯೇ ಆತನು ನಿನ್ನ ಬಳಿಗೆ ಹುಡುಕಿ ಓಡಿ ಬರ್ತಾ ಇದ್ದಾನೆ. ನಿನ್ನ ಮನಸ್ಸಿನೊಂದಿಗೆ ಆಮೆ ಸ್ತೋತ್ರ ಆತನು ಮಾತಾಡ್ತಾ ಇದ್ದಾನೆ. ಪ್ರಕಟಣೆ ಪುಸ್ತಕದಲ್ಲಿ ನಮಗೆ ಕಾಣೋದಕ್ಕೆ ಸಾಧ್ಯ. ಆಮೆ ಸ್ತೋತ್ರ ಮೂರನೇ ಇಪ್ಪತ್ತನೇ ವಾಕ್ಯದಲ್ಲಿ ಆಮೆ ಸ್ತೋತ್ರ, ಇಗೋ ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ, ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆದರೆ ನಾನು ಒಳಗೆ ಬಂದು ಅವನು ನನ್ನೊಂದಿಗೂ ನಾನು ಅವನೊಂದಿಗೂ ಊಟ ಮಾಡುವೆನೆಂಬುದಾಗಿ. ಮತ್ತೆ ಆ ಒಂದು ತಂದೆ ಮಗನ ಒಂದು ಸಂಬಂಧವನ್ನು ಪುನರ್ ಸ್ಥಾಪಿಸುವುದಕ್ಕೋಸ್ಕರವಾಗಿ ಯೇಸು ನಿನ್ನನ್ನು ಕರೀತಾ ಇದ್ದಾನೆ. ಪ್ರಿಯ ಸಹೋದರ ಸಹೋದರಿ, ನಿನ್ನನ್ನು ಲೋಕದ ಮೋಹಗಳು, ಅನೇಕ ಸ್ನೇಹಿತರು ನುಡಿದಂಥ ಮಾತುಗಳು, ಆಮೆ ಸ್ತೋತ್ರ, ನಿನ್ನನ್ನು ವಂಚಿಸಿ ಲೋಕದ ಕಡೆಗೆ ಎಳ್ಕೊಂಡು ಹೋಗಿರ್ಬೋದು. ಆದರೆ ನಿನ್ನ ಜೀವಿತದಲ್ಲಿ ಆಮೇಲೆ ಪಶ್ಚಾತ್ತಾಪ ಪಟ್ಟು ಮನಸ್ತಾಪದಿಂದ ಕರ್ತನ ಸಮ್ಮುಖದಲ್ಲಿ ಪಾಪಗಳನ್ನು ಅರಿಕೆ ಮಾಡು. ಲೂಕನ ಸುವಾರ್ತೆ ಹದಿನೆಂಟನೇ ಅಧ್ಯಾಯದಲ್ಲಿ ಆಮೆ ಸ್ತೋತ್ರ ಫರಿಸಾಯನು ಸುಂಕದವನ ಒಂದು ಪ್ರಾರ್ಥನೆಯನ್ನು ಕುರಿತಾಗಿ ನಮಗೆ ಕಾಣೋದಕ್ಕೆ ಸಾಧ್ಯ. ಆ ಫರಿಸಾಯನು ತಾನು ಮಾಡಿದಂಥ ಒಂದು ಪ್ರಾರ್ಥನೆ, ನಾನೇನು ಪಾಪನೇ ಮಾಡಿಲ್ಲ ಅನ್ನೋ ರೀತಿಯಲ್ಲಿ ತನ್ನನ್ನೇ ತಾನು ನೀತಿಗರಿಸಿಕೊಂಡು ಪ್ರಾರ್ಥಿಸುವನಾಗಿದ್ದಾನೆ. ಮತ್ತೊಬ್ಬರ ಮೇಲೆ ಇಲ್ಲಿರುವಂಥ ಸುಂಕದನವನ ರೀತಿಯಲ್ಲೂ ಕೂಡ ನಾನಲ್ಲ, ಬೇರೆ ಜನಗಳ ರೀತಿಯಲ್ಲಿ ನಾನಲ್ಲ, ನಾನು ಅದು ಮಾಡ್ತಾಯಿದ್ದೀನಿ ಇದು ಮಾಡ್ತಾಯಿದ್ದೀನಿ ಅಂತೇಳಿ ತನ್ನನ್ನೇ ತಾನು ದೇವರ ಸಮ್ಮುಖದಲ್ಲಿ ಹೆಚ್ಚಿಸ್ಕೊಳ್ಳುವಂಥ ಆ ವ್ಯಕ್ತಿಯ ಪ್ರಾರ್ಥನೆ ದೇವರು ಕೇಳಲಿಲ್ಲ. ನನ್ನ ಕೇಳುವಂಥ ಯೌವನಸ್ಥ ಸಹೋದರ ಸಹೋದರಿ, ಕುಟುಂಬದಲ್ಲಿರುವಂಥ ತಂದೆ ತಾಯಿಗಳೇ, ಈ ಹಗಲ ಸಮಯದಲ್ಲಿ ನನ್ನ ಕೇಳ್ತಾ ಇರುವಂಥ ವ್ಯಕ್ತಿ ಜೀವಿತವೇ, ಈ ಸಮಯದಲ್ಲಿ ಒಂದು ತೀರ್ಮಾನ ನಿನ್ನ ಹೃದಯದ ಒಳಗಡೆ ಬರಲಿ. ಆ ಸುಂಕದವನು ಆಲಯದ ಬಳಿಗೂ ಕೂಡ ಬರೋದಕ್ಕೆ ಅವನಿಗೆ ಮನಸ್ಸಿಲ್ಲದೆ. ಕಾರಣ ಏನು? ಅವನು ಮಾಡಿದಂಥ ಪಾಪಗಳು ಅವನ ಹೃದಯವನ್ನು ಚುಚ್ಚೋದಕ್ಕೆ ತೊಡಗಿತು, ಅವನ ಮನಸ್ಸನ್ನು ಚುಚ್ಚೋದಕ್ಕೆ ತೊಡಗಿತು. ಪರಿಶುದ್ಧನಾಗಿರುವಂಥ, ನೀತಿವಂತನಾಗಿರುವಂಥ, ಸತ್ಯವಂತನಾಗಿರುವಂಥ, ಬೆಳಕಾಗಿರುವಂಥ ದೇವರ ಮುಂದೆಗಡೆ ನಿಂತ್ಕೊಳ್ಳೋದಕ್ಕೂ ಕೂಡ ನನಗೆ ಯೋಗ್ಯತೆ ಇಲ್ಲ. ಅವನು ಎದೆ ಎದೆ ಚಚ್ಕೊಂಡು ಅವನು ದೇವರ ಸಮ್ಮುಖದಲ್ಲಿ ಒಂದೇ ಒಂದು ಚಿಕ್ಕ ಪ್ರಾರ್ಥನೆ ಪ್ರಾರ್ಥನೆ ಮಾಡ್ತಾನೆ. ಬಂದಿರುವಂಥ ಪರಿಸಾಯನ ಮೇಲೂ ಕೂಡ ಅಪವಾದ ಹೊರಿಸಲಿಲ್ಲ. ಆ ಪರಿಸಾಯನನ್ನು ದೂಷಣೆ ಮಾಡ್ಕೊತ ಕುಂತಿರಲಿಲ್ಲ. ಪರಿಸಾಯನು ಪ್ರಾರ್ಥನೆ ಮಾಡಿದ ರೀತಿಯಲ್ಲಿ ಅಲ್ಲ ಅವನು ಪ್ರಾರ್ಥನೆ ಮಾಡಿದ್ದು. ಇವನ ಪ್ರಾರ್ಥನೆ ಸ್ವರ್ಗದಲ್ಲಿ ದೇವರಿಗೆ ಮನಸ್ಸಿಗೆ ಮುಟ್ಟುವಂಥ ರೀತಿಯಲ್ಲಿತ್ತು ಅವನ ಪ್ರಾರ್ಥನೆ. ಅವನ ಪ್ರಾರ್ಥನೆ ಪರಲೋಕದ ದೇವರು ಸಂತೋಷ ಪಡುವಂಥ ರೀತಿಯಲ್ಲಿತ್ತು ಅವನ ಪ್ರಾರ್ಥನೆ. ಅವನೊಂದೇ ಒಂದು ಪ್ರಾರ್ಥನೆ ಮಾಡಿದ್ದು, ದೇವರೇ, ಪಾಪಿಯಾದ ನನ್ನನ್ನು ಕರುಣಿಸು. ಸಹೋದರ ಸಹೋದರಿ, ಪ್ರಿಯ ತಂದೆ ತಾಯಿಗಳೇ, ಈ ಸಮಯದಲ್ಲಿ ನೀವು ಆ ರೀತಿಯಲ್ಲಿ ಪ್ರಾರ್ಥಿಸೋದಕ್ಕೆ ತಯಾರೋ? ದೇವರೇ, ನಾನು ಪಾಪಿ, ನಾನು ಪಾಪ ಮಾಡಿ ನಿನ್ನ ಸತ್ಯ ಮಾರ್ಗವನ್ನು ಬಿಟ್ಟು ಹೋದೆ, ನಾನು ಅನ್ಯಾಯವನ್ನು ಅಕ್ರಮಗಳನ್ನು ಮಾಡಿದೆ, ನಿನಗೆ ಇಷ್ಟವಿಲ್ಲದೆ ಇರುವಂಥ ಕಾರ್ಯಗಳನ್ನು ನಾನು ಮಾಡಿದೆ, ಯೇಸುವೇ ಪಾಪಿಯಾಗಿರುವಂಥ ನನ್ನನ್ನು ಕರುಣಿಸು ಅಂತೇಳಿ ಒಂದು ನಿಮಿಷ ಪ್ರಾರ್ಥನೆ ಮಾಡೋದಕ್ಕೆ ನಿನಗೆ ಸಾಧ್ಯವೋ? ಆ ಪ್ರಾರ್ಥನೆಯನ್ನು ಯೇಸು ಕೇಳುವನಾಗಿದ್ದಾನೆ. ಅಲ್ಲಿ ವ್ಯಕ್ತವಾಗಿ ಯೇಸು ಹೇಳ್ತಾನೆ, ಪರಿಸಾಯನು ನೀತಿವಂತನಾಗಿ ಹೋಗಲಿಲ್ಲ, ಸುಂಕದವನು ನೀತಿವಂತನಾಗಿ ಹೋದ. ಯಾಕೆ ಅಂತಂದರೆ ಅವನ ಪಾಪಗಳನ್ನ ಅರಿಕೆ ಮಾಡಿದಾಗ, ಪಾಪಿಯಾದ ನನ್ನ ಮೇಲೆ ಕರುಣೆ ತೋರಿಸು ಅಂತ ಹೇಳಿದಾಗ Jesu Christ ಅಥವಾ ತಂದೆ ತಂದೆಯಾದ ದೇವರು ಅವನ ಪಾಪಗಳನ್ನೆಲ್ಲ ಕ್ಷಮಿಸಿದ್ರು, ಪರಿಹರಿಸಿದ್ರು, ಮತ್ತೆ ಅವನನ್ನು ಮಗನಾಗಿ ಅಂಗೀಕಾರ ಮಾಡಿದ್ರು. ಅವನು ಹಿಂತಿರುಗಿ ಹೋಗುವಾಗ ಪಾಪಿಯಾಗಿ ಅಲ್ಲ ಹೋಗಿದ್ದು, ಪಾಪ ತೊಳೆಯಲ್ಪಟ್ಟವನಾಗಿ, ಪರಿಶುದ್ಧನಾಗಿ, ನೀತಿವಂತನಾಗಿ ಹೋದನು. ಸ್ತೋತ್ರ. ನಿನ್ನನ್ನು ನೀತಿಗರಿಸುವುದಕ್ಕೆ, ನಿನ್ನನ್ನು ಪರಿಶುದ್ಧೀಕರಿಸುವುದಕ್ಕೆ, ನಿನ್ನನ್ನು ಪ್ರೈಸಲಲ್ಲಿಯ ಪರಲೋಕದ ಸಂತೋಷದಿಂದ ತುಂಬಿಸುವುದಕ್ಕೆ, ಪರಲೋಕದ ಮಗನಾಗಿ ಪ್ರೈಸಲ ಮಾಡುವುದಕ್ಕೆ ನನ್ನ ಯೇಸು ಕಾಯ್ತಾ ಇದ್ದಾನೆ. ಈ ಸಮಯದಲ್ಲಿ ಆ ಪರಿಸಾಯನು, ಆ ಸುಂಕದವನು ಪ್ರೈಸಲ ಹಲ್ಲೆಲೂಯಾ ಸ್ತೋತ್ರ, ಪರಿಸಾಯನು ಮಾಡಿದಂಥ ಪ್ರಾರ್ಥನೆ ನೀನು ಮಾಡಿರೋದಾದರೆ ಆಮೇಲೆ ಸ್ತೋತ್ರ, ಅದು ದೇವರು ಕೇಳೋದಿಲ್ಲ. ಸುಂಕದವನ ರೀತಿಯಲ್ಲಿ ನಿನ್ನ ಜೀವಿತವನ್ನು ತಗ್ಗಿಸ್ಕೊಂಡು ಪ್ರಾರ್ಥಿಸೋದಾದರೆ ಖಂಡಿತವಾಗಿ ಯೇಸು ಕ್ರಿಸ್ತು ಪ್ರಾರ್ಥನೆ ಕೇಳ್ತಾನೆ. ಈ ಸಮಯದಲ್ಲಿ ನಿನ್ನ ಕಣ್ಣುಗಳನ್ನು ಮುಚ್ಚು.
ನೀನು ಹಿಂಜರಿದು ಹೋದಂಥದ್ದು, ಸತ್ಯ ಮಾರ್ಗವನ್ನು ಬಿಟ್ಟು ಹೋದಂಥದ್ದು, ಯೇಸು ಕ್ರಿಸ್ತನಿಗೆ ಮಾಡಿದಂಥ ದ್ರೋಹಗಳನ್ನು ನೆನೆಸ್ಕೋ, ಆತನಿಗೆ ವಿರುದ್ಧವಾಗಿ ನೀನು ಮಾಡಿದಂಥ ಪಾಪಗಳನ್ನು ನೆನೆಸ್ಕೋ, ಆತನ ಮಾರ್ಗಗಳನ್ನು ಬಿಟ್ಟು ಹೋದಂಥದ್ದನ್ನು ನೆನೆಸ್ಕೋ. ಎಷ್ಟೋ ಸಮಯಗಳು ಪ್ರೈಸಲೋಡ ಪ್ರಾರ್ಥನೆಗಾಗಿ, ವಾಕ್ಯ ಧ್ಯಾನಕ್ಕಾಗಿ, ವಾಕ್ಯಗಳನ್ನು ಕೇಳುವುದಕ್ಕಾಗಿ ಅವಸರಗಳನ್ನು ಕೊಟ್ಟರೂ ಕೂಡ ನಿನಗೆ ಹೋಗೋದಕ್ಕೆ ಮನಸ್ಸಿಲ್ಲದೆ ಲೋಕದ ಮೋಹಗಳು ನಿನ್ನನ್ನು ವಂಚಿಸಿ ನಿನ್ನ ಜೀವಿತವನ್ನು ಬಂಧಿಸಿಟ್ಟಿದೀಯಾ. ಯೇಸು ನಿನಗೊಂದು ಬಿಡುಗಡೆ ಕೊಡೋದಕ್ಕೆ ಆಸೆ ಪಡ್ತಾ ಇದ್ದಾರೆ. ಈ ಸಮಯದಲ್ಲಿ ನಿನ್ನ ಒಂದು ಮನಸ್ಸನ್ನು ಕರ್ತನ ಕಡೆಗೆ ತಿರುಗಿಸು. ಈ ಸಮಯದಲ್ಲಿ ನಿನ್ನ ಮನಸ್ಸನ್ನು ಯೇಸು ಕ್ರಿಸ್ತನ ಕೈಗಳಲ್ಲಿ ಒಪ್ಪಿಸಿಕೊಡು. ನೀನೊಂದು ಮಾನಸಾಂತರ ಪಡೋದಕ್ಕೆ ತಯಾರಾಗು. ಪರಲೋಕದಲ್ಲಿ ಬಹಳ ಸಂತೋಷ ಉಂಟು. ಪರಲೋಕ ಸಂತೋಷಪಟ್ಟರೆ ನೀನು ಸಂತೋಷವಾಗಿರ್ತೀಯ. ಈ ಸಮಯದಲ್ಲಿ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡು. ಪರಿಶುದ್ಧನಾಗಿರುವಂಥ ದೇವರೇ, ಪರಲೋಕದಲ್ಲಿ ವಾಸ ಮಾಡುವಂಥ ಪ್ರೀತಿಯುಳ್ಳ ತಂದೆಯೇ, ಅಪ್ಪ, ಈ ಒಳ್ಳೆಯ ಸಂದರ್ಭಕ್ಕಾಗಿ ನಿನಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ. ಯೇಸುವೆ, ಆ ತಪ್ಪಿಸಿಕೊಂಡು ಹೋದಂಥ ಕುರಿಯ ರೀತಿಯಲ್ಲಿ ಕರ್ತನೆ ಅನೇಕ ಜನಗಳು ಲೋಕವನ್ನು, ಲೋಕದ ಮೋಹಗಳನ್ನು, ಲೋಕದ ಮಾರ್ಗಗಳನ್ನು ಹಿಡಿದು ಸತ್ಯವನ್ನು ಬಿಟ್ಟು ಕರ್ತನೆ ಹಿಂತಿರುಗಿ ಲೋಕದ ಕಡೆಗೆ ಹೋಗಿ ಹಿಂಜರಿದು ಹೋಗಿ ಕಟ್ಟಲ್ಪಟ್ಟ ಅವಸ್ಥೆಗಳಲ್ಲಿ ಇದ್ದುಕೊಂಡು ಅವಸ್ಥೆ ಪಡ್ತಾ ಇರುವಂಥ ಪ್ರೈಸಲೋಡ ವ್ಯಕ್ತಿಗಳಿಗಾಗಿ, ಯವನಸ್ಥರಿಗಾಗಿ, ಯವನ ಸ್ತ್ರೀಗಳಿಗಾಗಿ, ಕುಟುಂಬಗಳಿಗಾಗಿ ಪ್ರಾರ್ಥಿಸ್ತಾ ಇದ್ದೇನೆ ಸ್ವಾಮಿ. ಈ ಒಂದು ಶುಭವಾರ್ತೆಯನ್ನು ಯಾರೆಲ್ಲ ಗಮನಿಸ್ತಾ ಇದ್ದಾರೋ, ಕೇಳ್ತಾ ಇದ್ದಾರೋ, ಕರ್ತನೆ ಅವರ ಜೀವಿತದಲ್ಲೊಂದು ಮಾನಸಾಂತರವನ್ನು ಕೊಡಿ. ಸುಂಕದವನು ಪ್ರಾರ್ಥಿಸಿದಂಥ ಪ್ರಾರ್ಥನೆಯನ್ನು ಈ ಸಮಯದಲ್ಲಿ ಅವರ ಅಂತರಾಳದೊಳಗಿಂದ ಕರ್ತನೆ ಆ ಪ್ರಾರ್ಥನೆ, ಕ್ಷಮಾಪಣೆಯ ಪ್ರಾರ್ಥನೆ, ಕರುಣೆಯ ಒಂದು ಪ್ರಾರ್ಥನೆ, ಕರ್ತನೆಯ ಸ್ತೋತ್ರ ಸ್ವಾಮಿ, ಆಮೇಲೆ ಪ್ರೈಸಲೋಡ ಬಿಡುಗಡೆಯ ಒಂದು ಪ್ರಾರ್ಥನೆ ಅವರು ಪ್ರಾರ್ಥಿಸುವುದಕ್ಕೆ ದೇವರ ಸಹಾಯ ಮಾಡು. ಯಾರೆಲ್ಲ ಕರ್ತನೆ ಕಣ್ಣೀರಿನಿಂದ, ಪಶ್ಚಾತ್ತಾಪದ ಹೃದಯದಿಂದ ಕರ್ತನೆ ಸ್ತೋತ್ರ ನಿನ್ನ ಸಮ್ಮುಖದಲ್ಲಿ ಪ್ರಾರ್ಥಿಸ್ತಾ ಇದ್ದಾರೋ ಅವರ ಒಂದು ಪ್ರಾರ್ಥನೆಯನ್ನು ಕೇಳು ಸ್ವಾಮಿ. ಅವರಿಗೆ ಕರ್ತನೆ ಒಂದು ಪರಿಪೂರ್ಣ ಬಿಡುಗಡೆಯನ್ನು ಕೊಡು ಕರ್ತನೆ. ಹೃದಯವು ವಿಶಾಲವಾಗಲಿ, ಹೃದಯದ ಒಳಗಡೆಯ ಪಾಪದ ಬಂಧನಗಳು ಅಳಿಯಲ್ಪಡಲಿ, ಅಂಧಕಾರ ಶಕ್ತಿಗಳು, ಅನ್ಯಾಯ ಕ್ರಿಯೆಗಳು, ಕೆಟ್ಟುಗಳು ಒಡೆಯಲ್ಪಡಲಿ ಯೇಸುವಿನ ನಾಮದಲ್ಲಿ. ತಂದೆಯಾದ ದೇವರೇ, ಆ ಜನಗಳನ್ನು ಕರ್ತನೆದೊಳಗಿಂದ ಬಿಡಿಸಿ ನಿನ್ನ ಸನ್ನಿಧಿಯಲ್ಲಿ ನೆಲೆ ನಿಲ್ಲಿಸಬೇಕೆಂಬುದಾಗಿ ಬೇಡಿಕೊಳ್ತೇವೆ ಸ್ವಾಮಿ. ಕರ್ತನೆ, ಆ ರೀತಿಯಲ್ಲಿ ನೀವು ಮಾಡಿದ್ದಕ್ಕಾಗಿ ಸ್ತೋತ್ರ. ನಿನ್ನ ಸತ್ಯದ ವಾಕ್ಯದ ಒಳಗೆ ನೆಲೆ ನಿಲ್ಲಿಸ್ರಿ. ಆಮೇಲೆ ಸ್ತೋತ್ರ. ನೀತಿವಂತರಾಗಿ ಕರ್ತನೆ ಸದಾಕಾಲ ಕಾದು ನಡೆಸ್ರಿ, ಪರಿಪಾಲಿಸ್ರಿ. ಮಹಿಮೇಲ ನಿಮಗೆ ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ಪ್ರಿಯ ವೀಕ್ಷಕರೇ, ಈ ಶುಭವಾರ್ತೆಯ ಸಂದೇಶವನ್ನು ನೀವು ಕೇಳಿದ್ರಿ. ನಿಮ್ಮ ಜೀವಿತದಲ್ಲಿ ಮತ್ತೆ ಪಾಪ ಮಾಡೋದಕ್ಕೆ ಹೋಗಬೇಡ್ರಿ. ಹೆಚ್ಚಿನ ಕೇಡು ಬರೋದಕ್ಕೆ ಚಾನ್ಸಸ್ ಉಂಟು. ಕರ್ತನು ಒಂದು ವಿಚಾರಣೆ ಸ್ತ್ರೀಯನ್ನು ನೋಡಿಕೊಂಡು ಹೇಳಿದರು. ಆಮೇಲೆ ಸ್ತೋತ್ರ.
ಇನ್ನು ಮುಂದೆ ನೀನು ಪಾಪ ಮಾಡಬೇಡ, ಹೆಚ್ಚು ಕೆಡುಕಿಗೆ ಕಾರಣ ಕಾರಣವಾದೀತು ಅಂತ. ಅದರಿಂದ ಪಾಪ ಮಾಡಿ ಲೋಕವನ್ನು ಮೋಹಿಸಿ ಯಾರೂ ಕೂಡ ಹಿಂತಿರುಗಿ ಹೋಗಬೇಡ್ರಿ. ಕರ್ತನ ಸಮ್ಮುಖದಲ್ಲಿ ಆಮೇಲೆ ಸ್ತೋತ್ರ ಯಾವಾಗಲೂ ಕೂಡ ಕರ್ತನನ್ನು ಸಂತೋಷಪಡಿಸ್ತಾ ನೀವು ಕೂಡ ಸಂತೋಷವಾಗಿದ್ದು ಕರ್ತನ ನಾಮದ ಮಹಿಮೆಗಾಗಿ ಜೀವಿಸಿರಿ. ಈ ಮಾತುಗಳ ಮುಖಾಂತರ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ಶುಭವಾರ್ತೆಯ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಅದುವರೆಗೂ ದೇವರು ನಿಮ್ಮೆಲ್ಲರನ್ನು ಕೂಡ ಕಾಯ್ದು ಕಾಪಾಡಲಿ. ಆಮೇನ್.